Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇವತ್ತು ಮಹಾಶಿವರಾತ್ರಿ. ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಎಲ್ಲ ಸಬ್ಸ್ಕ್ರೈಬರ್ಗಳಿಗೂ ಜೊತೆಗೆ ಕರ್ನಾಟಕದ ಎಲ್ಲ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಶಿವರಾತ್ರಿನಲ್ಲಿ ಆ ಭಗವಂತ ನಿಮ್ಮ ಆಸೆಗಳೆಲ್ಲ ನೆರವೇರಿಸಲಿ, ಜೊತೆಗೆ ನೀವು ಅಂದ್ಕೊಂಡಿರೋದೆಲ್ಲ ಈ ವರ್ಷದಲ್ಲಿ ಈಡೇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜೊತೆಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಂದು ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ ಜೊತೆಗೆ ಇನ್ನೊಂದು ಹೊಸ ಚಾನಲ್ಲು ಮಾಡಿದ್ದೀನಿ. ಆಲ್ರೆಡಿ ಮಾಡಿ ಒಂದು ವಾರ ಆಗೈತೆ. ಇನ್ನೂ ವೀಡಿಯೋಗಳು ಹಾಕಿಲ್ಲ, ಹಾಕ್ತೀನಿ ಶೀಘ್ರದಲ್ಲೇ. ಒಂದು ವೀಡಿಯೋ ಪರಿಚಯ ವೀಡಿಯೋನ ಹಾಕಿದ್ದೀನಿ. ದಯವಿಟ್ಟು ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ಗೆ ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೋ ಅದೇ ರೀತಿ ಅದೂ ಅದೇ ನೇಮಲ್ಲಿದೆ, Malavalli Manja films and blogs ಅಂತ. Malavalli Manja films and blogs ಅಂದರೆ ಶಾರ್ಟ್ ಫಿಲಮ್ಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕಾದ್ರೇ ನಾನು ಫಸ್ಟೇ ಇವು ಶಾರ್ಟ್ ಫಿಲಮ್ಗಳನ್ನ ಮಾಡೋಣ, ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅದಾಗಿರಲಿಲ್ಲ. ಬಟ್ ನಾನು ಈ ರಾಜೀವ್ ಗಾಂಧಿ ಮನೆಗೆ ಅಪ್ಲಿಕೇಶನ್ ಹಾಕಿರೋದ್ರಿಂದ ಕ್ರಿಯೇಟ್ ಮಾಡಿ ಹಂಗೇನೆ ಚಾನಲ್ನ, ಯಾವುದೇ ಫಿಲಮ್ಗಳನ್ನ ಶಾರ್ಟ್ ಫಿಲಮ್ಗಳು ಮಾಡಿರಲಿಲ್ಲ, ಹಂಗೆ ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟಿದ್ದೆ. ಬಟ್ ನಾನು ರಾಜೀವ್ ಗಾಂಧಿ ಮನೆಗಳಿಗೆ ನೋಡೋಕ್ಕೆ ಅಂತ ಹೋದಾಗ ಅಲ್ಲಿ ಜನಗಳು ಯಾವಾಗ ಕ್ವಶನ್ ಮಾಡೋಕ್ಕೆ ಶುರು ಮಾಡಿದ್ರು, ಈ ರೀತಿ ನಮ್ಗೆ ಡೀಟೇಲೇ ಗೊತ್ತಿಲ್ಲ. ಕೆಲವರಂತೂ 1 BHK, ಕೆಲವರೊಬ್ಬರು ಸಿಕ್ಕಿದ್ರು, ಅವರಂತೂ ಪಾಪ 1 BHK ಹಾಕೋ ಬದಲು 2 BHKಗೆ ಹಾಕ್ಬಿಟ್ಟಿದ್ರು ಮನೆಗಳಿಗೆ. ಹಾಗಾಗಿ ಅವ್ರಿಗೆ ಸರ್ ಡೀಟೇಲಾಗಿ ಗೊತ್ತಿಲ್ಲ ಅಂದರು. ಆವಾಗ ಏನು ಮಾಡಿದೆ ನಾನು, ಶಾರ್ಟ್ ಫಿಲಮ್ದ ನೆಕ್ಸ್ಟ್ ಮಾಡೋಣ, ಬಟ್ ಇದರಿಂದ 4 ಜನಕ್ಕೆ ಒಳ್ಳೇದಾಗುತ್ತೆ, ಏನಕ್ಕೆ ಇದೊಂದು ಡೀಟೇಲ್ ಕೊಡೋದು, ರಾಜೀವ್ ಗಾಂಧಿ ನಿಗಮದಿಂದ ಏನು ಮನೆಗಳು ಕೊಡ್ತಾಯಿದ್ದಾರೆ ಜನಕ್ಕೆ, ಅದ್ರ ಬಗ್ಗೆ ಡೀಟೇಲ್ ಯಾಕೆ ಕೊಡಬಾರ್ದು ನಾನು ಅಂತ ಅಂದ್ಕೊಂಡು ಇದೊಂದು ಚಾನಲ್ನ ಸ್ಟಾರ್ಟ್ ಮಾಡಿದೆ. ಅದು ಚೆನ್ನಾಗಿ ಸಕ್ಸಸ್ ಆಗಿ ರನ್ನಿಂಗ್ ಆಗ್ತಾಯಿದೆ. ಆದರೆ ಒಂದು ದುರಂತ ಏನಪ್ಪ ಅಂದರೆ, 75% ಜನ, 75% ನನ್ನ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾಯಿದ್ದಾರೆ, 75% ಜನ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವೀಡಿಯೋಗಳನ್ನ ನೋಡ್ತಾಯಿದ್ದಾರೆ. ದಯವಿಟ್ಟು ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಜೊತೆಗೆ ಈಗ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ನನ್ನ ಮಳವಳ್ಳಿ ಮಂಜ ಎರಡನೇ ಚಾನಲ್, ನನ್ನ ಎರಡನೇ channel Malavalli Manja films and blogs. ಇದು ಅಂದರೆ ಫಸ್ಟು ಶಾರ್ಟ್ ಫಿಲಮ್ಸ್ಗಳನ್ನ ಹಾಕ್ತೀನಿ. ಶಾರ್ಟ್ ಫಿಲಮ್ಸ್ಗಳು ಯಾಕೆಂದರೆ ಅವು ಸ್ವಲ್ಪ ಟೈಮ್ ತಗೋತವೆ, ಲಾಂಗ್ ಟೈಮ್ ತಗೋತವೆ ಶಾರ್ಟ್ ಫಿಲಮ್ಸ್ಗಳು ಮಾಡೋಕ್ಕೆ ಬಾಕಿ. ಯಾಕಂದರೆ ಕಂಟೆಂಟ್ ಇರ್ತಕ್ಕಂಥ ಶಾರ್ಟ್ ಫಿಲಮ್ಸ್ ಮಾಡಬೇಕು. ಸುಮ್ಮನೆ ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ನಾನು ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಇಷ್ಟು ಲೇಟ್ ಆಯಿತು. ಸುಮ್ಮನೆ ಯಾವುದೋ ಒಂದು ಮಾಡ್ಕೊಂಡು ಹೋಗೋಣ ಅಂತ ಅನ್ನಂಗಿದ್ರೆ ನಾನು ಯಾವತ್ತೋ ಮಾಡ್ಬೋದಾಗಿತ್ತು. ಬಟ್ ಕಂಟೆಂಟ್ ಇರೋದು ಮಾಡ್ತೀನಿ. ನೋಡಿ ನೀವು ನನ್ನ ಶಾರ್ಟ್ ಫಿಲಮ್ಗಳನ್ನ ನೋಡಿ.
ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಏನು ಕಂಟೆಂಟ್ ಕೊಡ್ತೇನೆ ಇವನು ಅಂತ. ಮುಂದೆ ಯೋಚನೆ ಮಾಡಿ. ನಿಮ್ಮ ಕಂಟೆಂಟ್ ಬೇಕು ಅಂತಂದರೆ ನನ್ನ Malavalli Manja films and blogs YouTube ಚಾನಲ್ನ subscribe ಮಾಡ್ಕೊಂಡು ನೋಡಿ, ಗೊತ್ತಾಗುತ್ತೆ ಅವಾಗ ಕಂಟೆಂಟ್ ಯಾವ ರೀತಿ ಬರ್ತವೆ ಅಂತ. ಹಾಗಾಗಿ ನಾನು ಕಂಟೆಂಟ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ಗಳನ್ನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇಷ್ಟು ಟೈಮ್ ತೊಗೊಂಡು ಮಾಡಿರೋದು. ಈಗ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ ಹೆಂಗೆ subscribe ಮಾಡ್ಕೊಂಡಿದ್ದೀರೋ ಅದೇ ರೀತಿ ನನ್ನ Malavalli Manja films and blogs ಈ ಚಾನಲನ್ನು subscribe ಮಾಡ್ಕೊಳ್ಳಿ. ಜೊತೆಗೆ ಇವತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗಾಗಿ ಇದೊಂದು ವೀಡಿಯೋ ಮಾಡೋಣ ಅಂತ. ಅದರಲ್ಲಿ ನಂದು ಮಳವಳ್ಳಿ ಮಂಜ ಫಿಲಮ್ಸ್ ಆ್ಯಂಡ್ ಬ್ಲಾಗ್ಸಲ್ಲಿ ಆಲ್ರೆಡಿ ನಂದು ಪರಿಚಯ ಇದು ಒಂದು ವೀಡಿಯೋ ಹಾಕಿದ್ದೀನಿ. ಇನ್ನು ಹಂಗೇನೆ ನಂದು ಜೊತೆಗೆ ಶಾರ್ಟ್ ಫಿಲಮ್ಸ್ ಮಾಡೋದು ಸ್ವಲ್ಪ ಲಾಂಗ್ ಪ್ರೊಸೆಸ್ಸು, ಅಂದರೆ ಲಾಂಗ್ ಪ್ರೊಸೆಸ್ ಅಂದರೆ ದೊಡ್ಡ ಲಾಂಗ್ ಪ್ರೊಸೆಸ್ ಏನಲ್ಲ, ಸ್ವಲ್ಪನೇ. ಬಟ್ ಕಂಟೆಂಟ್ ಕೊಡೋಣ ಅಂತ ಒಂದು ಯೋಚನೆ ಮಾಡಿ ನಾನು ಸ್ವಲ್ಪ ನಿಧಾನಕ್ಕೆ ಆದ್ರೂ ಜಾಸ್ತಿ ವೀಡಿಯೋಗಳಾಗೋದೇನು ಬೇಕಾಗಿಲ್ಲ ನನಗೆ, ಸ್ವಲ್ಪ ವೀಡಿಯೋನೇ ಆಗಲಿ ಬಟ್ ಕಂಟೆಂಟ್ ಇರಬೇಕು ಶಾರ್ಟ್ ಫಿಲಮ್ಸಲ್ಲಿ. ಸುಮ್ಮನೆ ಮಾಡಿಬಿಟ್ಟು ಇದು ಮಾಡೋಕ್ಕೋಸ್ಕರ ನಾನು ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೇ ನಾನೆಲ್ಲರೂ ಹೊರಗಡೆ ಹೋಯ್ತು ಅಂತಂದರೆ, ಯಾವುದಾದ್ರೂ ಹೊಸ ಹೊಸ ಪ್ಲೇಸ್ಗಳಿಗೆ ಹೋಯ್ತು ಅಂದರೆ ಅಲ್ಲೂ ಕೂಡ ವೀಡಿಯೋ ಮಾಡಿಕೊಂಡು ಅದನ್ನು ಕೂಡ ನಾನು ಅದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರನೇ ಫಿಲಮ್ಸ್ ಆ್ಯಂಡ್ ಬ್ಲಾಗ್ಸ್ ಅಂತ ಎರಡೂ ಒಂದೇ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಸುಮ್ಮನೆ ಅದಕ್ಕೊಂದು ಚಾನಲ್ ಇದಕ್ಕೊಂದು ಚಾನಲ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಶಾರ್ಟ್ ಫಿಲಮ್ಸು ಜೊತೆಗೆ ನಂದು ಬ್ಲಾಗ್ಸು ಎರಡೂ ಕೂಡ ಅದೇ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬೋದು. ದಯವಿಟ್ಟು ನನ್ನ Malavalli Manja YouTube channel first subscribe ಮಾಡ್ಕೊಳ್ಳಿ. ಅದಾದ ನಂತರ ಮತ್ತೆ ನನ್ನ Malavalli Manja films and blogs ಚಾನಲ್ನು subscribe ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ನನಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಮಾಡಿ ಅಂತ ಹೇಳ್ತಾ ಈ ಮಹಾಶಿವರಾತ್ರಿ ಹಬ್ಬದ ದಿನನೇ ನಿಮ್ಗೆ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಮಾಡಿ. ಮುಂದೆ ನಿಮಗೆ ಶಾರ್ಟ್ ಫಿಲಮ್ಸ್ ಆಗ್ಬೋದು ಅಥವಾ ಒಳ್ಳೊಳ್ಳೆ ಬ್ಲಾಗ್ಸ್ಗಳಾಗ್ಬೋದು ಬರ್ತವೆ ನನ್ನ ಮಳವಳ್ಳಿ ಮಂಜ ಫಿಲಮ್ಸ್ ಆ್ಯಂಡ್ ಬ್ಲಾಗ್ಸಲ್ಲಿ. ಹಾಗೆಯೇ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನಲ್ಲಿ ಎಂದಿನಂತೆ ನಾನು ನಿಮಗೆ ಜಾಬ್ ಇನ್ಫಾರ್ಮೇಷನ್ನು ಜೊತೆಗೆ ಮನೆಗಳ ಬಗ್ಗೆ, ಅಂದರೆ ಈ ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆನೇ ಅಲ್ಲ, ಬೇರೆ ಕೆಲವೊಬ್ಬರು ಬೇರೆಯೂ ಕಾಮೆಂಟ್ ಮಾಡಿದರು. ನಾರ್ಮಲ್ ಮನೆಗಳ ಬಗ್ಗೆ, ಅಂದರೆ ಮಾಮೂಲಿ ಸೈಟ್ಗಳು ಮತ್ತು ಮನೆಗಳು, ಚಿಕ್ಕ ಮನೆಗಳು ಯಾವ ರೀತಿ ಕಡಿಮೆ ವೆಚ್ಚದಲ್ಲಿ ಯಾವ ರೀತಿ ಮನೆಗಳನ್ನ ನಿರ್ಮಾಣ ಮಾಡ್ಕೋಬೋದು, ಇದ್ರ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳಿದರು. ಅದಕ್ಕೂ ಒಬ್ರನ್ನ ಹುಡುಕಿಟ್ಟಿದ್ದೀನಿ. ಯಾಕೆ ನನ್ನ ಫ್ರೆಂಡೇ ಒಬ್ಬ ಇದ್ದಾನೆ. ನಾನು ಎಲ್ಲಿ ಯಾರನ್ನ ಹುಡ್ಕೋದಪ್ಪ ಮೇಸ್ತ್ರಿನ ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮ ಫ್ರೆಂಡೇ ಇರೋದು ನಾನು ಮರ್ತೇ ಬಿಟ್ಟಿದ್ದೆ. ಅವನು ಆಲ್ರೆಡಿ ಇದೇ ಫೀಲ್ಡಲ್ಲಿ ಇದ್ದಾನೆ, ಅಂದರೆ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದಾನೆ. ಮನೆ ಕಟ್ಟೋದು ಮತ್ತು ಇದು ಮಾಡೋದು ಎಲ್ಲ A to Z ಅವ್ನಿಗೆ ಗೊತ್ತು. ಅವನದು ಒಂದು ಇಂಟರ್ವ್ಯೂ ಮಾಡ್ತೀನಿ, ಇಲ್ಲ ಕೊಡ್ತಾನೆ ಅವನು, ಅವ್ನ ಮನೆಯೇ ಗೊತ್ತು, ಮನೆಗೆ ಹೋಗಿ ಅವನದು ಒಂದು ಇಂಟರ್ವ್ಯೂ ಮಾಡ್ಕೊಂಬರ್ತೀನಿ. ಅಂದರೆ ಒಂದು ಕಡಿಮೆ ಬಜೆಟ್ ವೆಚ್ಚದಲ್ಲಿ ಒಂದು ಕಡಿಮೆ ಸೈಟಲ್ಲಿ ಯಾವ ರೀತಿ ಸೀಟ್ ಮನೆ, ಒಂದು ಸೀಟ್ ಮನೆ ಲೆವೆಲ್ಗೆ, ಯಾಕಂದರೆ ಎಲ್ಲರೂ ಶ್ರೀಮಂತರೇ ಇರೋಲ್ಲ, ಒಂದು ಕಡಿಮೆ ಮಧ್ಯಮ ವರ್ಗದವ್ರು ಇರ್ತಾರೆ, ಅವ್ರಿಗೆ ಸೀಟ್ ಮನೆ ಆದರೆ ಯಾವ ಲೆವೆಲ್ ಎಷ್ಟು ಲಕ್ಷದಲ್ಲಿ ಆಗುತ್ತೆ, ಆಮೇಲೆ ಯಾವ ರೀತಿ ಸಿಮೆಂಟು, ಮರಳು, ಕಲ್ಲು A to Z ಏನು ಮೆಟೀರಿಯಲ್ ಬರುತ್ತೆ ಮನೆ ಕಟ್ಟೋಕ್ಕೆ ಮೆಟೀರಿಯಲ್ಗಳು, ಆ ಮೆಟೀರಿಯಲ್ಗಳು ಯಾವ್ಯಾವ ರೇಟ್ಗೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಎಲ್ಲ ಡೀಟೇಲನ್ನು ಮಾಡಿ ನಾನು ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಅದೊಂದು ಬೇರೆ ಕ್ಯಾಟಗರಿ. ಜೊತೆಗೆ ನಂದು ಶಾರ್ಟ್ ಫಿಲಮ್ಸು ಮತ್ತು ಬ್ಲಾಗ್ಸು ನಂದು ಇನ್ನೊಂದು ಚಾನಲು. ದಯವಿಟ್ಟು ಎರಡು ಚಾನಲ್ಗೂ subscribe ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ಮತ್ತೊಮ್ಮೆ ನಿಮಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ subscribe ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.